Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 ಇನ್ನೊಂದು ವಾರದಲ್ಲಿ ಮುಗ್ದೋಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಸ್ಪರ್ಧಿಯಾಗಿರುವಂತಹ ಹನುಮಂತನ ಬಗ್ಗೆ ಹೇಳ್ಬೇಕು ಅಂತಂದರೆ ನಿಜವಾಗ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಂತಹ ನಮ್ಮ ಹನುಮಂತ, ಆಮೆಯ ವೇಗದಲ್ಲಿ ಬಂದಂತಹ ಹನುಮಂತ ಮೊಲದ ವೇಗದಲ್ಲಿ ಟಿಕೆಟ್ ಫಿನಾಲೆನ ವಿನ್ನಾದ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅಲ್ಲಿರುವಂತಹ ಘಟಾನುಘಟಿ ಸ್ಪರ್ಧಿಗಳ ಜೊತೆ ಪೈಪೋಟಿ ಮಾಡಿ ಟಿಕೆಟ್ ಫಿನಾಲೆನ ವಿನ್ನಾದ್ರು. ನಿಜವಾಗ್ಲೂ ಕೂಡ ತುಂಬ ಖುಷಿಯಾಗೋ ವಿಷಯ ಏನು ಗೊತ್ತಾ, ಹನುಮಂತು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಆಯಿತಾ, ನನಗೆ ಸಿಗಬೇಕಾಗಿದ್ದು ನನಗೆ ಸಿಗುತ್ತೆ, ನಾನು ಆನೆಸ್ಟಾಗಿ ನಾನು ಗೇಮ್ ಆಡ್ತೀನಿ ಅಂತೇಳಿ ತುಂಬ ಚೆನ್ನಾಗಿ ಆಯಿತಾ ಡೇ ಒನ್ನಿಂದ ಅವ್ರು ಏನು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದರು ಹನುಮಂತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಹಾನೆಸ್ಟಾಗಿ ಗೇಮ್ ಆಡಿದ್ದಾರೆ. ಎಲ್ಲೂ ಕೂಡ ಯಾರಿಗೂ ನೋವಾಗುವಂಥ ಮಾತುಗಳನ್ನ ಇಲ್ಲಿವರೆಗೂ ಕೂಡ ನಮ್ಮ ಹನುಮಂತು ಆಡಿಲ್ಲ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾರೆ, ಯಾರೇ ಆಗಿರ್ಬೋದು, ಅಲ್ಲಿರುವ ಅಷ್ಟೂ ಕಂಟೆಸ್ಟೆಂಟ್ಗಳಿಗೆ ರೆಸ್ಪೆಕ್ಟ್ ಕೊಟ್ಟು ಮರ್ಯಾದೆಯಿಂದ ಮಾತಾಡ್ತಾರೆ. ನಿಜವಾಗ್ಲೂ ಕೂಡ ಉತ್ತರ ಕರ್ನಾಟಕದಿಂದ ಬಂದಂತಹ ನಮ್ಮ ಹನುಮಂತು ನಿಜವಾಗ್ಲೂ ಮರ್ಯಾದೆ ಕೊಡೋದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಯಾಕೆಂದರೆ ಉತ್ತರ ಕರ್ನಾಟಕದ ಹುಲಿ ಅಂತ ಕರೆಯೋದು ಯಾಕೆ ನಮ್ಮ ಹನುಮಂತಕ್ಕೆ ಅಂದರೆ, ಉತ್ತರ ಕರ್ನಾಟಕ ಜನತೆ ಮರ್ಯಾದೆ ಕೊಡೋದ್ರಲ್ಲಿ ನಿಜವಾಗ್ಲೂ ಕೂಡ ಆಯಿತಾ ಅವ್ರಿಗೆ ಅವರೇ ಸಾಟಿ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹನುಮಂತನ ಬಗ್ಗೆ ಹೇಳಬೇಕು ಅಂತಂದರೆ, ಒಬ್ಬ ಬಡತನದಿಂದ ಬಂದಂತಹ ಹನುಮಂತ ಅಂದರೆ ಬಡ ಕುಟುಂಬ ನಿಮಗೆ ಗೊತ್ತು. ಒಂದು ಫ್ಯಾಮಿಲಿ ವೀಕಲ್ಲಿ ಹನುಮಂತು ಅವ್ರ ತಂದೆ ತಾಯಿ ಬಂದರು, ನೀವು ನೋಡಿರ್ಬೋದು. ಯಾವುದೇ ನಾಟಕ ಇಲ್ಲ, ಯಾವುದೇ ಡ್ರಾಮಾ ಇಲ್ಲ, ಯಾವುದೇ ಆಡಂಬರ ಇಲ್ಲ, ಆಯಿತಾ. ಸಹಜವಾಗಿ ನಾರ್ಮಲ್ ಆಗಿ ಬಿಗ್ ಬಾಸ್ ಮನೆಗೆ ಬಂದು ಆಯಿತಾ ರೊಟ್ಟಿಯ ಬುತ್ತಿಯ ಜೊತೆಗೆ ಬಂದು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಊಟ ಬಡಿಸಿ ಅವರು ಊಟ ಮಾಡಿ ಅಲ್ಲಿ ಎಲ್ಲರೊಟ್ಟಿಗೂ ನಗುನಗ್ತಾ ಇದ್ದು ಬಿಗ್ ಬಾಸ್ ಮನೆಯಿಂದ ಹೊರಟರು ನಮ್ಮ ಹನುಮಂತುವಿನ ತಂದೆ ತಾಯಿ. ಹನುಮಂತುವಿನ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಬಂದಾಗ ನನಗನ್ಸಿದ್ದೇನು ಗೊತ್ತಾ, ನಿಜವಾಗ್ಲೂ ಕೂಡ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು. ಯಾಕೆಂದರೆ ಅದು ಎಂಥ ಗೌರವ ಗೊತ್ತಾ ಆ ತಂದೆ ತಾಯಿಗೆ, ಅದೆಷ್ಟು ಗೌರವ ಅಂದರೆ ನಿಜವಾಗ್ಲೂ ಅವತ್ತು ನಮ್ಮ ಕರ್ನಾಟಕ ಜನತೆ ಸಂತೋಷದಿಂದ ಆಯಿತಾ ಕುಣಿದಾಡಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಬಡತನದಲ್ಲಿ ಇರುವಂತಹ ಹನುಮಂತ ಅವರ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಬರುವಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ ಅಂದರೆ ಹನುಮಂತ, ಅದಕ್ಕಿಂತ ಖುಷಿ ಏನು ಬೇಕು. ನಿಜವಾಗ್ಲೂ ಉತ್ತರ ಕರ್ನಾಟಕ ಜನತೆ ಹನುಮಂತು ವಿನ್ ಆಗಬೇಕು ಅಂತೇಳಿ ಪಣ ತೊಟ್ಟು ನಿಂತಿದ್ದಾರೆ. ಯಾಕೆ ಅಂದರೆ ಕಾರಣ ಇಷ್ಟೇ, ಹನುಮಂತು ವಿನ್ ಆದರೆ ಹನುಮಂತು ಒಬ್ಬ ವಿನ್ ಆಗಲ್ಲ, ಉತ್ತರ ಕರ್ನಾಟಕ ಜನತೆ ವಿನ್ ಆದಂಗೆ. ಕಾರಣ ಇಷ್ಟೇ, ಕಲಾವಿದರನ್ನು ಬೆಳೆಸುವ ಜಿಲ್ಲೆ ಯಾವುದಾದ್ರೂ ಇದ್ದರೆ ಅದು ಉತ್ತರ ಕರ್ನಾಟಕ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಆಯಿತಾ ಪುನೀತ್ ರಾಜ್ಕುಮಾರ್ ಅವರಿಂದ ಹಿಡಿದು ದರ್ಶನ್ ಸರ್ ಅವರೆಗೂ ಇವತ್ತಿಗೂ ಹೇಳೋದು, ನಮ್ಮ ಉತ್ತರ ಕರ್ನಾಟಕ ಜನ ಹಾಕಿರೋ ಅನ್ನ ತಿಂತಾ ಇದ್ದೀವಿ ನಾವು. ಅವರು ಆಯಿತಾ ನಿಜವಾಗ್ಲೂ ಅವರು ಆಯಿತಾ ಒಂದು ಮೂವಿ ಬಂತು ಅಂತಂದರೆ ಆಯಿತಾ ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನೋಡುವಂತಹ ಮನೋಭಾವ ನಮ್ಮ ಉತ್ತರ ಕರ್ನಾಟಕ ಜನತೆದು. ಯಾಕೆಂದರೆ ಇವತ್ತಿಗೂ ಕೂಡ ಕಲಾವಿದರನ್ನ ಬೆಳೆಸ್ತಾ ಇರೋದು ಆಯಿತಾ ನಮ್ಮ ಉತ್ತರ ಕರ್ನಾಟಕ ಜನತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾಟಕ ಅಂತ ಬಂದರೆ ಆಯಿತಾ ನಾಟಕ ಕಂಪ್ನಿಗಳು ಆಯಿತಾ ಉದ್ಭವವಾಗಿದ್ದೇ ಉತ್ತರ ಕರ್ನಾಟಕದಲ್ಲಿ, ನಮಗೆಲ್ಲರಿಗೂ ಗೊತ್ತು ಆಯಿತಾ. ಗುಬ್ಬಿ ವೀರಣ್ಣ ನಾಟಕ ಮಂಡಳಿ ಇರ್ಬೋದು, ಸುಮಾರು ಆಯಿತಾ ಹುಟ್ಟಿದ್ದೇ ಅಲ್ಲಿಂದ.
ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ನಿಜವಾಗ್ಲೂ ಕೂಡ ತುಂಬ ಕಲಾವಿದರುಗಳಿದ್ದಾರೆ. ಬರೀ ಆಯಿತಾ ಮೂವಿಗೆ ಬಂದಿರೋರಷ್ಟೇ ಅಲ್ಲ, ಹಾಡುಗಾರರಷ್ಟೇ ಅಲ್ಲ, ತುಂಬ ಜಾನಪದ ಕಲೆಗಳಿಂದ ಆಯಿತಾ ತುಂಬಾ ಕಲಾವಿದರುಗಳು ಬಂದಿದ್ದಾರೆ. ಉತ್ತರ ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ಆಯಿತಾ ಮನೆ ಮನೆ ಮಾತಾಗಿದ್ದಾರೆ ಅಲ್ಲಿಂದ ಬಂದಂತಹ ಕಲಾವಿದರು ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹನುಮಂತು ಕೂಡ ಉತ್ತರ ಕರ್ನಾಟಕದ ಹುಲಿ ಅಂತೀವಿ. ಹಾಗಾಗಿ ನಮ್ಮ ಹನುಮಂತು ಬಿಗ್ ಬಾಸ್ ಕನ್ನಡ ಸೀಸನ್ 11 ಯಾಕಪ್ಪ ವಿನ್ ಆಗಬೇಕು ಅಂದರೆ, ಒಬ್ಬ ಬಡ ಕುಟುಂಬದಿಂದ ಬಂದಂತಹ ಹುಡುಗ ವಿನ್ ಆದರೆ ಅದು ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಒಂದು ಹೆಮ್ಮೆ ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಕನ್ನಡಿಗರು ಆಯಿತಾ, ನಾವು ಕನ್ನಡಿಗರು ಯಾವತ್ತೂ ಕೂಡ ನಿಜ ನಿಜ ಅಂತ ನಿಜಾಯಿತಿಗೆ ನಾವು ಬೆಲೆ ಕೊಡುವಂಥವ್ರು. ಕರ್ನಾಟಕ ಜನತೆ ಯಾವತ್ತೂ ಕೂಡ ಮೋಸ ಕಪಟ ಅರಿದಂಥ ಜನ. ನಮಗೆ ಯಾವಾಗಲೂ ಕೂಡ ಯಾರಾದರೆ ನ್ಯಾಯಯುತವಾಗಿದ್ದಾರೆ, ನಿಜವಾಗ್ಲೂ ಕೂಡ ಅವರು ಹಾನೆಸ್ಟ್ ಆಗಿದ್ದಾರೆ ಅಂದರೆ ಅಂಥವ್ರನ್ನ ನೋಡಿದರೆ ನಮಗೆ ಪ್ರೀತಿ ಜಾಸ್ತಿ. ಯಾಕೆಂದರೆ ನಾವು ಯಾವಾಗಲೂ ಅಷ್ಟೇ ಕರ್ನಾಟಕ ಜನತೆ ನಮ್ಮನ್ನು ನಂಬಿದವ್ರನ್ನ ನಾವು ಕೈ ಬಿಡಲ್ಲ. ಹಾಗಾಗಿ ಹನುಮಂತನ್ನ ಆಯಿತಾ ನಿಜವಾಗ್ಲೂ ಕೂಡ ಕರ್ನಾಟಕ ಜನತೆ ಈ ವಿನ್ನಿಂಗನ್ನು ಕರ್ನಾಟಕ ಜನತೆ ಅವನಿಗೆ ಕೊಡಬೇಕು ಅಂತೀನಿ. ಯಾಕೆ ಅಂದರೆ ಕಾರಣ ಇಷ್ಟೇ, ಒಬ್ಬ ಬಡವ್ರ ಮನೆ ಮಗ, ಅದಲ್ಲದೆ ಒಬ್ಬ ಕುರಿಕಾಯಿ ಹುಡುಗ ಆಯಿತಾ, ವಿದ್ಯಾಭ್ಯಾಸದ ಅರಿವು ಕೂಡ ಇಲ್ಲ ಹನುಮಂತನಿಗೆ. ಅದಲ್ಲದೆ ಆಯಿತಾ ತುಂಬ ಒಂದು ಹಳ್ಳಿ ಪ್ರದೇಶದಿಂದ ಬಂದಿದ್ದಾನೆ ಆಯಿತಾ. ಇವತ್ತಿಗೂ ಕೂಡ ಹನುಮಂತ ಅದೇ ಒಂದು ನಾರ್ಮಲ್ ಶರ್ಟು, ಒಂದು ನಾರ್ಮಲ್ ಲುಂಗಿ ಆಯಿತಾ, ಆ ನಾರ್ಮಲ್ ಶರ್ಟು ನಾರ್ಮಲ್ ಲುಂಗಿ ಹಾಕೊಂಡು ವಾರದ ಕತೆ ಕಿಚ್ಚನ ಜೊತೆ ಪ್ರೋಗ್ರಾಮಲ್ಲಿ ಕೂತಿದ್ರೆ ಎಲ್ಲರೂ ಕೂಡ ನಮ್ಮ ಹನುಮಂತನೇ ನೋಡ್ತಾರೆ. ಕಾರಣ ಇಷ್ಟೇ, ಯಾವುದೇ ಡಿಸೈನರ್ ಇಲ್ಲ ನಮ್ಮ ಹನುಮಂತಗೆ, ಯಾವ ಡಿಸೈನರ್ ಬಟ್ಟೆ ಕಳಿಸ್ಕೊಡಲ್ಲ ನಮ್ಮ ಹನುಮಂತಗೆ. ಯಾರು ಕೂಡ ಆಯಿತಾ ಮೇಕಪ್ ಆರ್ಟಿಸ್ಟ್ ಇಲ್ಲ ನಮ್ಮ ಹನುಮಂತಗೆ, ಯಾರು ಡ್ರೆಸ್ ಮಾಡೋರಿಲ್ಲ. ನಮ್ಮ ಹನುಮಂತ ಹೇಗಿದ್ದಾನೆ ಹಾಗೇ ಇದ್ದಾನೆ. ಯಾಕೆಂದರೆ ಬಡವನ ಬೆವರಿದೆಯಲ್ಲ, ಅದ್ರ ವಾಸನೆ ಆಯಿತಾ ಕುಡ್ದೋರಿಗೆ ಗೊತ್ತು. ಯಾಕೆಂದರೆ ಬಡವನ ಬೆವರಿಗೆ ಅಷ್ಟು ಮರ್ಯಾದೆ ಇದೆ. ಹಾಗಾಗಿ ನನಗೆ ಹನುಮಂತು ಇಷ್ಟ ಆಗದೆ ಅದೇ ಕಾರಣಕ್ಕೆ. ನಾವು ನಾರ್ಮಲ್ ಆಗಿದ್ದಾನೆ, ಯಾವುದೇ ಆಡಂಬರ ಇಲ್ಲ ಆಯಿತಾ, ಯಾವುದೇ ನಾಟಕಗಳಿಲ್ಲ. ಎಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ನೋವು ಮಾಡುವಂಥ ಮನುಷ್ಯನೇ ಅಲ್ಲ. ಅದಲ್ಲದೆ ಹನುಮಂತ ಇನ್ನೊಂದು ವಿಷಯಕ್ಕೆ ನಾನು ಹನುಮಂತನ ಅಪ್ರಿಷಿಯೇಟ್ ಏನು ಮಾಡ್ತೀನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ಕಾಲ ಯಾವತ್ತೂ ಕೂಡ ಅವನು ಯಾರ ಬಗ್ಗೆಯೂ ತಪ್ಪಾಗಿ ಮಾತನಾಡಿಲ್ಲ, ಯಾರ ಬಗ್ಗೆನೂ ಕೂಡ ಕೀಳಾಗಿ ನೋಡಿಲ್ಲ, ಯಾರನ್ನೂ ಇವ್ರು ಕಮ್ಮಿ ಅನ್ನೋ ರೀತಿ ನೋಡಿಲ್ಲ. ನಿಜವಾಗ್ಲೂ ಎಲ್ಲರೊಟ್ಟಿಗೂ ಕೂಡ ಪ್ರೀತಿಯಿಂದ ಇದ್ದಾನೆ. ತುಂಬ ಜನ ಅಲ್ಲಿರುವಂತಹ ಸ್ಪರ್ಧಿಗಳು ಎಷ್ಟೇ ಪ್ರವೋಕ್ ಮಾಡಿದ್ರು ಕೂಡ ಹನುಮಂತು ಎಲ್ಲೂ ಕೂಡ ಸಿಟ್ಟು ಮಾಡ್ಕೊಂಡು ಬೈದಿದ್ದಾಗಲಿ ಏನು, ತುಂಬ ತಾಳ್ಮೆಯಿಂದ ಇದ್ದಾರೆ ಹನುಮಂತು. ಅದಲ್ಲದೆ ಹನುಮಂತು ಬಗ್ಗೆ ನಾನು ಹೇಳೋದಿಷ್ಟೇ, ಕರ್ನಾಟಕ ಜನತೆಗೆ ದಯವಿಟ್ಟು ಹನುಮಂತು ವೋಟ್ ಮಾಡಿ, ಹನುಮಂತನ ವಿನ್ ಮಾಡಿ ಅಂತೀನಿ. ಕಾರಣ ಇಷ್ಟೇ, ಯಾಕೆಂದರೆ ಒಬ್ಬ ಬಡ ಕುಟುಂಬದಿಂದ ಬಂದಂತಹ ಹುಡುಗ ವಿನ್ ಆದರೆ ಇನ್ಯಾರೋ ಬಡ ಕುಟುಂಬದಲ್ಲಿರುವಂತಹ ಹುಡುಗರುಗಳಿಗೆ ಆಯಿತಾ ಯುವಕರಿಗೆ ನಿಜವಾಗ್ಲೂ ಒಂದು ಸ್ಫೂರ್ತಿ ಆದಂಗೆ ಆಗುತ್ತೆ. ಓಕೆ, ನಾವು ಏನಾದರೂ ಟ್ರೈ ಮಾಡ್ಬೋದು ಅಂತ ಅವರು ಟ್ರೈ ಮಾಡ್ತಾರೆ, ಅವರು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಮುಂದೆ ಬರ್ತಾರೆ. ಯಾವಾಗಲೂ ಅಷ್ಟೇ ಬಡವ್ರ ಮಕ್ಕಳು ಬೆಳಿಬೇಕು, ಅವರನ್ನ ಬೆಳೆಸೋದು ನಮ್ಮ ಕರ್ನಾಟಕ ಜನತೆ ಕೈಯಲ್ಲಿದೆ. ಇದು ಒಂದೇ ಅಂತಲ್ಲ, ಬಿಗ್ ಬಾಸ್ ಸೀಸನ್ 11 ಅಂತಲ್ಲ, ನೀನು ಎಷ್ಟೇ ಸೀಸನ್ಗಳು ಬಂದರೂ ಕೂಡ ಅದರಲ್ಲಿ ಬಡವ್ರ ಮಕ್ಳಿಗೆ ಚಾನ್ಸ್ ಸಿಗಬೇಕು, ಅವರು ವಿನ್ ಆಗಬೇಕು ಅನ್ನೋದು ನನ್ನ ಆಸೆ. ಯಾಕೆಂದರೆ ಬಡವ್ರ ಮಕ್ಕಳು ಬೆಳೆದಾಗ್ಲೇ ಆಯಿತಾ ಇನ್ಯಾರೋ ಒಬ್ರು ಬಡವ್ರ ಮಕ್ಕಳು ಮುಂದೆ ಬರೋಕ್ಕೆ ಯೋಚನೆ ಮಾಡ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಹನುಮಂತು ಇವತ್ತು ಮನೆ ಮನೆ ಮಾತಾಗಿದ್ದಾನೆ. ಕಾರಣ ಇಷ್ಟೇ, ಅವನ ವ್ಯಕ್ತಿತ್ವ, ಒಳ್ಳೆತನ. ಹನುಮಂತನಿಗೆ ಓಟ್ ಹಾಕಬೇಕು ಅಂತಂದರೆ ಖಂಡಿತವಾಗೂ ನೀವು ಜಿಯೋ ಆ್ಯಪ್ಗೆ ಹೋಗಿ ಓಟ್ ಹಾಕಿ. ಅಂದರೆ ಇವತ್ತು ಸೋಮವಾರ, ಇವತ್ತು ಎಪಿಸೋಡ್ ಮುಗಿದ ನಂತರ ಎಲ್ಲ ಆಯಿತಾ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗ್ತವೆ. ನೀವು ಹನುಮಂತನಿಗೆ ಓಟ್ ಹಾಕಿ ಅಂತೀನಿ. ಹನುಮಂತು ವಿನ್ ಆಗಬೇಕು ಅಂತ ಯಾರ್ಯಾರು ಅಂದ್ಕೊಂಡಿದ್ದೀರ, ಮನೆ ಮನೆಗೆ ಹೋಗಿ ಆಯಿತಾ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಓಟ್ ಹಾಕಿ ಅಂತ ಕೇಳಿ ಓಟ್ ಹಾಕ್ಸಿ. ಯಾಕೆಂದರೆ ಏನು ಫೈನಲ್ ವೀಕ್ ಇದೆ, ಈ ಫೈನಲ್ ವೀಕಲ್ಲಿ ಓಟು ತುಂಬ ಮ್ಯಾಟ್ರ್ ಆಗುತ್ತೆ. ಯಾಕೆಂದರೆ ಯಾರಿಗೆ ಎಷ್ಟು ಓಟು ಬರುತ್ತೆ ಅಂತೇಳಿ ಅವರೊಂದು ಲೆಕ್ಕಾಚಾರ ಹಾಕ್ತಾರೆ. ಹಾಗಾಗಿ ಹನುಮಂತುವಿಗೆ ನೀವು ಹೆಚ್ಚಿಗೆ ಓಟ್ ಹಾಕಿ ಹನುಮಂತನ ವಿನ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂದು ಚರಿತ್ರೆಯಾಗಿ ಉಳಿಯುತ್ತೆ ಅಂತೀನಿ. ಕಾರಣ ಇಷ್ಟೇ, ಹನುಮಂತು ಅಂತ ಸ್ಪರ್ಧಿ ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಗೆ ಬಂದಿಲ್ಲ. 10 ಸೀಸನ್ನಲ್ಲೂ ನೋಡಿದ್ರು ಹನುಮಂತು ಥರ ಒಬ್ಬ ನಾರ್ಮಲ್ ಆಗಿ ಇರುವಂತಹ ವ್ಯಕ್ತಿ ಯಾವತ್ತೂ ಕೂಡ ಬಂದಿಲ್ಲ. ಆದರೆ ಬಿಗ್ ಬಾಸ್ ಚರಿತ್ರೆಯಲ್ಲೇ ಹನುಮಂತು ಥರ ವ್ಯಕ್ತಿ ಬಂದಿದ್ದಾನೆ ಅಂದರೆ ಅದು ಹನುಮಂತನೇ ಅಂತಲೇ ಹೇಳ್ಬೋದು. ಹನುಮಂತಗೆ ಓಟ್ ಹಾಕಿ ವಿನ್ ಮಾಡಿಸಿದ್ರೆ ನಿಜವಾಗ್ಲೂ ಕೂಡ ಆಯಿತಾ ನಮ್ಮ ಕರ್ನಾಟಕ ಜನತೆಗೆ ಒಂದು ಹೆಮ್ಮೆ ಅಂತೀನಿ. ಯಾಕೆಂದರೆ ಒಬ್ಬ ರೈತ ಆಯಿತಾ, ಒಬ್ಬ ಕುರಿಗಾಯಿ ಆಯಿತಾ ವಿನ್ ಆದರೆ ಅದಕ್ಕಿಂತ ಆಯಿತಾ ನೀನೇನು ಬೇಕು ಹೇಳಿ, ಅದಕ್ಕಿಂತ ನೀನೇನು ಗೆಲುವು ಬೇಕು ಹೇಳಿ. ಗೆಲುವು ಅನ್ನೋದು ಅಂಥವ್ರಿಗೆ ಸಿಗಬೇಕು. ಅಂಥವ್ರು ಆಯಿತಾ ಆ ಟ್ರೋಫಿ ಹಿಡ್ಕೊಂಡು ನಿಂತಾಗ ಆ ಟ್ರೋಫಿಗೆ ಒಂದು ಗತ್ತು ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಹನುಮಂತು ಇಷ್ಟ ಆಗಿದ್ರೆ ದಯವಿಟ್ಟು ಹನುಮಂತು ವೋಟ್ ಮಾಡಿ. ಜಿಯೋ ಅಂದರೆ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಹೋಗಿ ಹನುಮಂತು ವೋಟ್ ಮಾಡಿ. ಅದಲ್ಲದೆ ನಿಮಗೆ ವೋಟಿಂಗ್ ಲೈನ್ಸ್ ಎಲ್ಲ ಇವತ್ತಿನ ಎಪಿಸೋಡ್ ಮುಗಿದ ನಂತರ ವೋಟಿಂಗ್ ಲೈನ್ಸ್ ಓಪನ್ ಆಗ್ತವೆ. ಹನುಮಂತುಗೆ ವೋಟ್ ಮಾಡ್ಬೋದು, ಮಿಸ್ ಕಾಲ್ ಕೊಡ್ಬೋದು, ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ನೀವು ವೋಟ್ ಮಾಡ್ಬೋದು. ಅದಲ್ಲದೆ ಎಲ್ಲ ಕಡೆ ಹನುಮಂತು ವಿನ್ನರ್ ಅನ್ನೋದನ್ನು ಒಂದು ಹ್ಯಾಶ್ ಟ್ಯಾಗ್ ಅಂದರೆ ಹನುಮಂತು ವಿನ್ನರ್ ಅನ್ನೋ ಒಂದು ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಹನುಮಂತು ವಿನ್ನರ್ ಅಂತ ಹನುಮಂತನ ವಿನ್ ಮಾಡೋ ಜವಾಬ್ದಾರಿ ಕರ್ನಾಟಕ ಜನತೆಗೆ ಬಿಟ್ಟಿದ್ದು. ಯಾಕೆ ಅಂದರೆ ಬಿಗ್ ಬಾಸ್ ಟೀಮು ಏನೇ ನಾಟಕ ಡ್ರಾಮ್ಗಳು ಆಡಿದ್ರು ಕೂಡ ನಮ್ಮ ಕರ್ನಾಟಕ ಜನತೆ ಮನಸ್ಸು ಮಾಡಿದರೆ ಯಾರನ್ನು ಬೇಕಾದರೂ ವಿನ್ನರ್ ಮಾಡ್ಬೋದು. ಹಾಗಾಗಿ ಹನುಮಂತುವಿನ ವಿನ್ ಮಾಡೋ ಹೊಣೆ ಆಯಿತಾ ಉತ್ತರ ಕರ್ನಾಟಕ ಜನತೆದು, ಹಾಗೆ ನಮ್ಮ ಕರ್ನಾಟಕ ಜನತೆದು. ಅದಲ್ಲದೆ 7 ಕೋಟಿ ಕನ್ನಡಿಗರ ಕೈಯಲ್ಲಿ ನಮ್ಮ ಹನುಮಂತ ಇದ್ದಾನೆ, ಅವನ್ನ ವಿನ್ ಮಾಡೋದು ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ನಾನು ಇಷ್ಟೇ ಸಿಂಪಲಾಗಿ ಹೇಳಕ್ಕೆ ಬರ್ತಿರೋದು ಇಷ್ಟೇ. ಹನುಮಂತಿಗೆ ಯಾಕಪ್ಪ ಓಟ್ ಹಾಕಬೇಕು ಅಂತಂದರೆ ನಿಜಾಯಿತಿಯಿಂದ ಇದ್ದಾನೆ, ಯಾರಿಗೂ ಮೋಸ ಮಾಡಿಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಂತಹ ಹನುಮಂತ ನಿಜಾಯಿತಿಯಾಗಿ ಗೇಮ್ ಗೆದ್ದು ಟಿಕೆಟ್ ಫಿನಾಲೆ ವಿನ್ ಆಗಿದ್ದಾನೆ ಆಯಿತಾ. ಅದಕ್ಕಿಂತ ಒಂದು ಇನ್ನೇನು ಬೇಕು? ಒಬ್ಬ ಹನುಮಂತು ಅಂತ ವ್ಯಕ್ತಿ ಬಿಗ್ ಬಾಸ್ ಮನೇಲಿ ಇದ್ದಾನೆ ಅಂತಂದರೆ ಅದೇ ನಮ್ಮ ಹೆಮ್ಮೆ ಆಯಿತಾ. ಯಾಕೆಂದರೆ ಬಡತನ ಅನ್ನೋದು ಆಯಿತಾ ನಮಗೆ ಶಾಪವಾಗಬಾರ್ದು, ವರ ಆಗಬೇಕು. ಯಾಕೆಂದರೆ ಬಡತನದಿಂದ ಬಂದಂತಹ ಮಕ್ಕಳುಗಳು ಮುಂದೆ ಹೋಗ್ತಿದ್ದಾರೆ ಅಂದರೆ ಅವರಿಗೆ ಬೆನ್ತಟ್ಟಿ ನಾವು ದಾರಿ ಬಿಡಬೇಕು. ಓಕೆ, ಮುಂದೆ ಹೋಗಿ, ನೀನು ನಡೆದ ದಾರಿಯಲ್ಲಿ ನಾವು ಬರ್ತೀವಿ ಅನ್ಬೇಕು. ಯಾಕೆಂದ್ರೆ ನಾವು ಕೂಡ ಬಡತನದಿಂದನೇ ಬಂದಿರೋರು. ಅದು ಅಲ್ಲದೆ ನಮ್ಮ ಕಡೆ ಎಲ್ಲ ನಾವು ಬಯಲುಸೀಮೆಯಿಂದನೇ ಬಂದಿರೋ, ನಮ್ಮ ಕಡೆ ಎಲ್ಲ ವಿದ್ಯಾಭ್ಯಾಸ ಕಮ್ಮಿ. ನಾವು ಓದ್ಬೇಕಾರಲ್ಲ ತುಂಬ ವಿದ್ಯಾಭ್ಯಾಸ ಕಮ್ಮಿ, 7, 8ನೇ ಕ್ಲಾಸು, 7ನೇ ಕ್ಲಾಸು, 9ನೇ ಕ್ಲಾಸ್ ಅಷ್ಟೇ. ಅದಾದ ನಂತರ ವಿದ್ಯಾಭ್ಯಾಸ ಇಲ್ಲ, ಬಡತನ, ಕಿತ್ತು ತಿನ್ನುವ ಬಡತನ. ಅದರಲ್ಲೂ ಕೂಡ ಸಾಧನೆ ಮಾಡಿದವರು ನೂರಾರು ಜನ, ಆಯಿತಾ. ವಿದ್ಯಾಭ್ಯಾಸವಿಲ್ಲ ಅಂದರೂ ಕೂಡ ಏನೇನೋ ಆಯಿತಾ ಕಸುಬುಗಳನ್ನ, ಆಯಿತಾ, ಕೈ ಕಸುಬುಗಳನ್ನ ಕಲಿತು ಇವತ್ತು ಆಯಿತಾ ನಿಜವಾಗ್ಲೂ ಕೂಡ ಒಳ್ಳೆ ಚೆನ್ನಾಗಿ ಮೇಲ್ ಬಂದಿದ್ದಾರೆ. ಅಂಥವ್ರು ನೋಡಿದಾಗ ನಮಗೇನು ಖುಷಿ ಅನಿಸುತ್ತೆ ಗೊತ್ತಾ? ನಿಜವಾಗ್ಲೂ ಕೂಡ ಬಡವ್ರ ಮಕ್ಕಳು ಬೆಳೀತಾ ಇದ್ದಾರೆ ಅಂದರೆ ಅವ್ರಿಗೆ ಬೆನ್ತಟ್ಟಿ ನಾವು ದಾರಿ ಬಿಡಬೇಕು, ಹೋಗಿ ಮುಂದೆ ಅನ್ಬೇಕು. ಹಾಗಾಗಿ ನಾನು ಹನುಮಂತುಗೆ ಆಯಿತಾ ಓಟ್ ಹಾಕಿ ಅಂತೀನಿ. ಉತ್ತರ ಕರ್ನಾಟಕದ ಹುಲಿ ಹನುಮಂತುಗೆ ನಿಮ್ಮೆಲ್ಲರ ಓಟು ಸಿಗಲಿ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರು ಹನುಮಂತು ಆಗಲಿ ಅಂತೀನಿ, ಆಯಿತಾ. ಹನುಮಂತುಗೆ ಓಟ್ ಹಾಕಿ ಸಪೋರ್ಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.